ಸರಿಯಾಗಿ ವರ್ಷದ ಹಿಂದೆ ಕಾಟೇರ ಸಿನಿಮಾ ತೆರೆಗೆ ಅಪ್ಪಳಿಸಿತ್ತು. ಕನ್ನಡದಲ್ಲಿ ಮಾತ್ರ ಸಿನಿಮಾ ತೆರೆ ಕಂಡು ಬಾಕ್ಸ್ ಆಫೀಸ್ನ ಶೇಕ್ ಮಾಡಿತ್ತು. ಬಣಗುಡುತ್ತಿದ್ದ ಚಿತ್ರಮಂದಿರಗಳಲ್ಲಿ ಮತ್ತೆ ಪ್ರೇಕ್ಷಕರ ಸಂಭ್ರಮ ಮನೆ ಮಾಡುವಂತೆ ಮಾಡಿತ್ತು. ಕಾಟೇರನಿಗಾಗಿ darshan ಆರ್ಭಟಕ್ಕೆ ಅಭಿಮಾನಿಗಳು ಫಿದಾ ಆಗಿದ್ರು. ಭೀಮ್ನಳ್ಳಿ ಕಾಟೇರನಿಗೆ ಈಗ ವರ್ಷದ ಸಂಭ್ರಮ. tarun sudheer ನಿರ್ದೇಶನದ action entertainer Kaatera cinema box office shake ಮಾಡಿತ್ತು. ವರ್ಷದ ಹಿಂದೆ ಕಾಟೇರ ಬರೆದ ಕೆಲ ದಾಖಲೆಗಳನ್ನು ಮತ್ತೆ ಯಾವುದೇ kannada cinema ಮುರಿಯಲು ಸಾಧ್ಯವಾಗಿಲ್ಲ. ಇತ್ತೀಚಿನ ವರ್ಷಗಳಲ್ಲಿ ಬಹಳ ದೊಡ್ಡದಾಗಿ ಗೆದ್ದ kannada cinema Kaatera. Pan India ಮಟ್ಟದಲ್ಲಿ ಸದ್ದು ಮಾಡಿದ ಕೆಜಿಎಫ್ ಸರಣಿ ಹಾಗೂ ಕಾಂತಾರ ಬಿಟ್ಟರೆ ಆ ಮಟ್ಟಿಗೆ ಕನ್ನಡದಲ್ಲಿ ಗೆದ್ದ ಸಿನಿಮಾ ಇದು. ರಾಕ್ಲೈನ್ ವೆಂಕಟೇಶ್ ಕಾಟೇರ ಚಿತ್ರ ನಿರ್ಮಿಸಿದರು. ವಿ ಹರಿಕೃಷ್ಣ ಸಂಗೀತ ಚಿತ್ರಕ್ಕೆ ದೊಡ್ಡ ಬಲ ತಂದುಕೊಟ್ಟಿತ್ತು. ಕಳೆದ ವರ್ಷ ಡಿಸೆಂಬರ್ 29ಕ್ಕೆ ತೆರೆ ಕಂಡಿದ್ದ ಸಿನಿಮಾ ಮುಂದೆ ಹೊಸ ವರ್ಷದಲ್ಲಿ ಕೂಡ ಗೆಲುವಿನ ಓಟ ಮುಂದುವರಿಸಿತು. ಜಮೀನ್ದಾರಿ ವ್ಯವಸ್ಥೆ, ಜಾತಿ ವ್ಯವಸ್ಥೆ, ಲೈಂಗಿಕ ದೌರ್ಜನ್ಯ, ಮರ್ಯಾದೆ ಹತ್ಯೆ ರೀತಿಯ ವಿಚಾರಗಳನ್ನ ಚಿತ್ರದಲ್ಲಿ ಕಟ್ಟಿಕೊಡಲಾಗಿತ್ತು. ಕುಲುಮೆಯಲ್ಲಿ ಮಚ್ಚು ತಟ್ಟುವ ಕಾಟೇರನಾಗಿ darshan ತಪ್ಪು ಮಾಡಿದ್ರೆ ತಟ್ಟಿ ಕೇಳುವ ನಾಯಕನಾಗಿ ಅಬ್ಬರಿಸಿದ್ರು. ಉಳುವವನೇ ಭೂಮಿಯ ಒಡೆಯ ಕಾಯ್ದೆ ವಿಚಾರವನ್ನು ಕೂಡ ಚಿತ್ರದಲ್ಲಿ ಸೇರಿಸಿ ವಿಭಿನ್ನ ಕತೆ ಹೇಳಿ ಚಿತ್ರತಂಡ ಗೆದ್ದಿತ್ತು. ವರ್ಷದ ಕೊನೆಗೆ ಬಂದಿದ್ದ ಚಿತ್ರಕ್ಕೆ ಭರ್ಜರಿ ರೆಸ್ಪಾನ್ಸ್ ಸಿಕ್ಕಿತ್ತು. ಅಭಿಮಾನಿಗಳು ದೊಡ್ಡ ಮಟ್ಟದಲ್ಲಿ ಚಿತ್ರವನ್ನ ಸ್ವಾಗತಿಸಿದ್ರು. ದಾಖಲೆಗಳ ವಿಚಾರಕ್ಕೆ 1 ಕೋಟಿ ರೂಪಾಯಿಗೂ ಅಧಿಕ ಟಿಕೆಟ್ ಮಾರಾಟವಾಗಿತ್ತು. ಕಾಟೇರ ಚಿತ್ರ ದಾಖಲೆ ಬರೆದಿತ್ತು. ಬರೀ ಬುಕ್ ಮೈ ಶೋನಲ್ಲಿ 10 ಲಕ್ಷಕ್ಕೂ ಅಧಿಕ ಟಿಕೆಟ್ ಬುಕ್ ಆಗಿ ಸಿನಿಮಾ ಸದ್ದು ಮಾಡಿತ್ತು. ಸಿಂಗಲ್ ಸ್ಕ್ರೀನ್ ಥಿಯೇಟರ್ಗಳಲ್ಲಿ ಹೆಚ್ಚು ಗಳಿಕೆ ಕಂಡ kannada cinema ಎನ್ನುವ ಹೆಗ್ಗಳಿಕೆಗೂ ಕಾಟೇರ ಪಾತ್ರವಾಗಿದ್ದ. ಕಳೆದ 1.5 ವರ್ಷದಿಂದ ಬುಕ್ ಮೈ ಶೋನಲ್ಲಿ ಟಿಕೆಟ್ ಬುಕ್ಕಿಂಗ್ ಬಗ್ಗೆ ಲೆಕ್ಕ ಕೊಡಲಾಗ್ತಾ ಇದೆ. ಈ ರೀತಿ ಟ್ರೆಂಡ್ ಶುರುವಾದ ಬಳಿಕ ಅತಿ ಹೆಚ್ಚು ಟಿಕೆಟ್ ಬುಕ್ ಆಗಿರುವ kannada cinema ಎನ್ನುವ ದಾಖಲೆ ಕಾಟೇರನ ಹೆಸರಿನಲ್ಲಿದೆ. ಅಡ್ವಾನ್ಸ್ ಬುಕ್ಕಿಂಗ್ ಸೇರಿ ಮೊದಲ ದಿನ 2,37,000 ಟಿಕೆಟ್ ಬುಕ್ ಆಗಿತ್ತು. ಇತ್ತೀಚೆಗೆ ಬಂದ ಮ್ಯಾಕ್ಸ್ ಸಿನಿಮಾ 2,08,000 ಟಿಕೆಟ್ ಬುಕ್ಕಿಂಗ್ ಜೊತೆಗೆ ಎರಡನೇ ಸ್ಥಾನದಲ್ಲಿದೆ. ಕಾಟೇರ ಚಿತ್ರದ ಕಲೆಕ್ಷನ್ ಬಗ್ಗೆ ಚಿತ್ರತಂಡ ಅಧಿಕೃತವಾಗಿ ಮಾಹಿತಿ ಕೊಡಲಿಲ್ಲ. ಆದರೆ ಚಿತ್ರದ ಆರ್ಭಟ ಹೇಗಿತ್ತು ಎನ್ನುವುದನ್ನು ಚಿತ್ರಮಂದಿರದ ಮಾಲೀಕರೇ ಹೇಳಿಕೊಂಡಿದ್ರು. ನಷ್ಟದಲ್ಲಿದ್ದ ಚಿತ್ರಮಂದಿರಗಳು ಕಾಟೇರ ರಿಲೀಸ್ ಆದ ಬಳಿಕ ಚೇತರಿಸಿಕೊಂಡಿದ್ವು. ಅಷ್ಟರ ಮಟ್ಟಿಗೆ ಸಿನಿಮಾ ಪ್ರೇಕ್ಷಕರನ್ನ ಚಿತ್ರಮಂದಿರಕ್ಕೆ ಸೆಳೆದಿತ್ತು. ಹೊಲೆಮಾರಿ, ಒಂದು ಕೈ ಫೈಟ್ ಹಾಗೂ ಬಾವಿ ಫೈಟ್ ಸನ್ನಿವೇಶಗಳು ಅಭಿಮಾನಿಗಳ ಮನಗೆದ್ದಿತ್ತು. 70ರ ದಶಕದ ಕಥೆಯನ್ನ ಚಿತ್ರದಲ್ಲಿ ಹೇಳಲಾಗಿತ್ತು. ಅದಕ್ಕೆ ತಕ್ಕಂತೆ ಅಂದಿನ ಕಾಲಘಟ್ಟ ಕಟ್ಟಿಕೊಡಲು ತರುಣ್ ಹಾಗೂ ತಂಡ ಶ್ರಮಿಸಿತ್ತು. ಮಾಸ್ತಿ ಸಂಭಾಷಣೆ ಚಿತ್ರಕ್ಕೆ ಬಲ ತಂದಿತ್ತು. ಜಡೇಶ್ ಹಂಪಿ ಕತೆ, ತರುಣ್ ಚಿತ್ರಕತೆ, ನಿರ್ದೇಶನ ಚಿತ್ರವನ್ನ ಗೆಲ್ಲಿಸಿತ್ತು. ನಾಯಕಿಯಾಗಿ ಆರಾಧನಾ ನಟಿಸಿ ಗಮನ ಸೆಳೆದಿದ್ರು. ಒಟ್ಟಾರೆ ಕನ್ನಡ ಚಿತ್ರರಂಗಕ್ಕೆ ಕಾಟೇರ ದೊಡ್ಡ ಸಕ್ಸಸ್ ತಂದುಕೊಟ್ಟಿತ್ತು. ಆದರೆ ಕಾಟೇರ ಮಾಡಿದ ದಾಖಲೆ ಈ ವರ್ಷ ಯಾವುದೇ kannada cinema ಮಾಡಲಿಕ್ಕೆ ಆಗಿಲ್ಲ.